ಸರ್ಕಾರ ಈಗ ಏನು ಸರ್ಕಾರದಲ್ಲಿ ಒಬ್ಬೊಬ್ಬರಿಗೆ ಕನಿಷ್ಠ ಹತ್ತು ಲಕ್ಷ ರೂಪಾಯಿ ಪರಿಹಾರವನ್ನು ಕೊಡುವಂಥ ಕೆಲಸ ಆಗಬೇಕು. ಯಾಕಂದರೆ ತಿಂಗಳ ಎರಡು ಸಾವಿರ ಅಂತ ಹೆಣ್ಮಕ್ಳಿಗೆ ಕೊಡುವಂಥ ಸರ್ಕಾರ ನಮ್ಮ ಸಿದ್ದರಾಮಯ್ಯರ ಸರ್ಕಾರ. ಬಹುದೊಡ್ಡ ಕೊಡುಗೆ ಯಾವುದಾದ್ರೂ ಇದ್ದರೆ ಕರ್ನಾಟಕದಲ್ಲಿ ಹೆಣ್ಣು ಮಕ್ಕಳಿಗೆ ಎರಡೆರಡು ಸಾವಿರ ಕೊಡ್ತಾರೆ. ಸತ್ತಂಥ ಹೆಣ್ಣು ಮಕ್ಕಳಿಗೆ ಸುಮಾರು ಹತ್ತು ಲಕ್ಷ ಕೊಟ್ಟರೆ ಸಿದ್ದರಾಮಯ್ಯನವ್ರಿಗೆ ಒಳ್ಳೆಯದಾಗತ್ತಂತ ನಮ್ಮ ಅನಿಸಿಕೆ.
ಸರ್, ನಿಮ್ಮ ಪಕ್ಷದಿಂದ ಹೋರಾಟ ಮಾಡ್ತೀರಾ ಸರ್? ಬರೋ ಹೋರಾಟ
ಪಕ್ಷದಿಂದ ಈಗ ಮುಂದಿನ ದಿನಮಾನಗಳಲ್ಲಿ ಆಸ್ಪತ್ರೆ ಬಗ್ಗೆ, ನೀರಾವರಿ ಇಲಾಖೆ ಬಗ್ಗೆ, ರಸ್ತೆ ಬದಿಯ ಶೆಡ್ಗಳನ್ನು ಮತ್ತು ಫುಟ್ಪಾತನ್ನು ಖಾಲಿ ಮಾಡುವಂಥ ಕೆಲಸ ಈ ತಹಸೀಲ್ ಆಫೀಸ್ ಮುಂದೆ ಇನ್ಮೇಲೆ ಸುಮಾರು ಇನ್ನೂ ಒಂದು ನಾಲ್ಕೈದು ದಿವಸ ಕಮಿಷನರು ಮತ್ತು ತಹಸೀಲ್ದಾರ್ ಅವರಿಗೆ ಮನವಿ ಮಾಡ್ತೀವಿ. ಅವೆಲ್ಲ ತೆರವುಗೊಳಿಸಲಿಲ್ಲ ಅಂದರೆ ತಹಸೀಲ್ ಕಚೇರಿಯ ಮುಂದೆ ಧರಣಿ ಕೊಡುವಂಥ ಕೆಲಸ ನಮ್ಮ ಭಾರತೀಯ ಜನತಾ ಪಾರ್ಟಿಯಿಂದ ಮಾಡ್ತೀವಿ ಅಂತೇಳಿ ಇವತ್ತು ಹೇಳ್ತಾ ಇದ್ದೀವಿ. ಸರ್ಕಾರ ಈಗ ಏನು ಸರ್ಕಾರದಲ್ಲಿ ಒಬ್ಬೊಬ್ಬರಿಗೆ ಕನಿಷ್ಠ ಹತ್ತು ಲಕ್ಷ ರೂಪಾಯಿ ಪರಿಹಾರವನ್ನು ಕೊಡುವಂಥ ಕೆಲಸ ಆಗಬೇಕು. ಯಾಕಂದರೆ ತಿಂಗಳ ಎರಡು ಸಾವಿರ ಅಂತ ಹೆಣ್ಮಕ್ಳಿಗೆ ಕೊಡುವಂಥ ಸರ್ಕಾರ ನಮ್ಮ ಸಿದ್ದರಾಮಯ್ಯರ ಸರ್ಕಾರ. ಬಹುದೊಡ್ಡ ಕೊಡುಗೆ ಯಾವುದಾದ್ರೂ ಇದ್ದರೆ ಕರ್ನಾಟಕದಲ್ಲಿ ಹೆಣ್ಣು ಮಕ್ಕಳಿಗೆ ಎರಡೆರಡು ಸಾವಿರ ಕೊಡ್ತಾರೆ. ಸತ್ತಂಥ ಹೆಣ್ಣು ಮಕ್ಕಳಿಗೆ ಸುಮಾರು ಹತ್ತು ಲಕ್ಷ ಕೊಟ್ಟರೆ ಸಿದ್ದರಾಮಯ್ಯನವ್ರಿಗೆ ಒಳ್ಳೆಯದಾಗತ್ತಂತ ನಮ್ಮ ಅನಿಸಿಕೆ.
ಸರ್, ನಿಮ್ಮ ಪಕ್ಷದಿಂದ ಹೋರಾಟ ಮಾಡ್ತೀರಾ ಸರ್? ಬರೋ ಹೋರಾಟ.
ಪಕ್ಷದಿಂದ ಈಗ ಮುಂದಿನ ದಿನಮಾನಗಳಲ್ಲಿ ಆಸ್ಪತ್ರೆ ಬಗ್ಗೆ, ನೀರಾವರಿ ಇಲಾಖೆ ಬಗ್ಗೆ, ರಸ್ತೆ ಬದಿಯ ಶೆಡ್ಗಳನ್ನು ಮತ್ತು ಫುಟ್ಪಾತನ್ನು ಖಾಲಿ ಮಾಡುವಂಥ ಕೆಲಸ ಈ ತಹಸೀಲ್ ಆಫೀಸ್ ಮುಂದೆ ಇನ್ಮೇಲೆ ಸುಮಾರು ಇನ್ನೂ ಒಂದು ನಾಲ್ಕೈದು ದಿವಸ ಕಮಿಷನರು ಮತ್ತು ತಹಸೀಲ್ದಾರ್ ಅವರಿಗೆ ಮನವಿ ಮಾಡ್ತೀವಿ. ಅವೆಲ್ಲ ತೆರವುಗೊಳಿಸಲಿಲ್ಲ ಅಂದರೆ ತಹಸೀಲ್ ಕಚೇರಿಯ ಮುಂದೆ ಧರಣಿ ಕೊಡುವಂಥ ಕೆಲಸ ನಮ್ಮ ಭಾರತೀಯ ಜನತಾ ಪಾರ್ಟಿಯಿಂದ ಮಾಡ್ತೀವಿ ಅಂತೇಳಿ ಇವತ್ತು ಹೇಳ್ತಾ ಇದ್ದೀವಿ. ಸಾಕಷ್ಟು ಚರ್ಚೆ ಆಗಿದೆ ಅದ್ರ ಬಗ್ಗೆ. ಚ ವಕ್ಫದ್ದು ತಾವು ತೆಗಿತಿರೋ ಬಿಡ್ತಿರೋ, ಮೊದಲು ಸರ್ಕಾರಿ ಆಸ್ಪತ್ರೆಗಳನ್ನು ಉದ್ಧಾರ ಮಾಡುವಂಥ ಕೆಲಸ ನಮ್ಮ ಕಾಂಗ್ರೆಸ್ ಸರ್ಕಾರ ಮತ್ತು ಸಿದ್ದರಾಮಯ್ಯ ಅವ್ರ ಸರ್ಕಾರ ಮಾಡಲಿ ಅಂತೇಳಿ ನಮ್ಮದು ಒತ್ತಾಯ. ಯಾಕಂದ್ರೆ ಬರೇ ಬೂಟಾಟಿಕೆದನ್ನು ಹೇಳ್ದೆ ಮತ್ತು ಅವ್ರಿಗೆ ನಾವು ಅಷ್ಟು ಯೋಜನೆಗಳು ಮಾಡೀವಿ, ಇಷ್ಟು ಯೋಜನೆಗಳನ್ನು ಮಾಡೀವಿ ಅಂತ ಹೇಳೋದಲ್ಲ. ದಯವಿಟ್ಟು ನೀವು ಏನು ಬೇಡ, ನಮ್ಮ ರೈತರಿಗೆ ನೀರು ಮತ್ತು ಆರೋಗ್ಯ ಇಂಥದನ್ನು ಮಾಡುವಂಥ ಕೆಲಸ ನೀವು ಮಾಡಿರಿ. ನಿಮ್ಮ ಬಿಟ್ಟಿ ಭಾಗ್ಯಗಳನ್ನು ನಮಗೆ ನಿಲ್ಲಿಸಿದ್ರೂ ಪರವಾಗಿಲ್ಲ. ರೈತರಿಗೆ ಏನು ಬೇಕು? ನೀರು ಬೇಕು ಮತ್ತು ವಿದ್ಯುತ್ ಬೇಕು, ಅದ್ರ ಜೊತೆಯಲ್ಲಿ ಆರೋಗ್ಯ. ಇವು ಮೂರಕ್ಕೆ ಕಾಳಜಿ ವಹಿಸಿದ್ರೆ ಸಾಕು. ಯಾಕಂದ್ರೆ ನೀವು ಅದು ಬಿಟ್ಟು ಕಾಸಿ ಬೇರೆ ಏನೇನೋ ನಾವು ಮಾಡ್ತೀವಿ, ನಾವು ಸಿಂಗಾಪುರ ಮಾಡ್ತೀವಿ ಕರ್ನಾಟಕ ಎಂಬುದನ್ನು ದಯವಿಟ್ಟು ರಾಜ್ಯದ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯನವರು ತಾವು ಕಣ್ಣು ತೆರೆದು ಈ ಆರೋಗ್ಯ ಹಾಸ್ಪಿಟ್ಲ್ ಬಗ್ಗೆ ದಯವಿಟ್ಟು ಆರೋಗ್ಯವನ್ನು ಕಾಪಾಡುವಂಥ ಕೆಲಸ ಮಾಡಿರಿ. ಮತ್ತು ಇಲ್ಲಿರುವಂಥ ಡಾಕ್ಟರ್ಸು ಸ್ಟಾಫ್ಗಳು ಕೂಡ ನಾವು ನೋಡಿದ್ವಿ ಇವತ್ತು ವಿಸಿಟಿಗೆ. ತಾವು ಕೂಡ ಎಲ್ಲ ಪತ್ರಿಕಾ ಮಾಧ್ಯಮದವರು ಇದ್ದೀರಿ. ಇವತ್ತೇನೋ ಯಾರೋ ಜನರು ಅತಿಥಿ ದೊಡ್ಡವರು ಬರ್ತಾರೆ ಅಂದ ಕೂಡಲೇ ಕ್ಲೀನಿಂಗ್ ಮಾಡೋದಲ್ಲ. ಇಲ್ಲಿರುವಂಥ ಪೇಷಂಟ್ಗಳಿಗೆ ಡೈಲಿ ಡೈಲಿ ಬೆಡ್ಶೀಟ್ ಚೇಂಜ್ ಮಾಡೋದಿರ್ಬೋದು, ಮಂಚಗಳನ್ನು ನೋಡಿದ್ರಿ ಮತ್ತು ಕೆಲವು ತುಕ್ಕು ಹಿಡಿದಂಥ ಮಂಚ ಮತ್ತು ಟೇಬಲ್ಗಳಿದ್ದಾವೆ. ಅದಕ್ಕೆ ನಮ್ಮ ಸಿಂಧನೂರು ತಾಲೂಕಿನಲ್ಲಿ ಇದು ಹಂಡ್ರೆಡ್ ಬೆಡ್ ಹಾಸ್ಪಿಟಲ್. ಎಲ್ಲ ಡಾಕ್ಟರ್ಸ್ ಇದ್ದಾರೆ. ಇ ಎನ್ ಟಿಲಿಂದ ಹಿಡ್ಕೊಂಡು ಸರ್ಜರಿ ಡಾಕ್ಟ್ರ್ ಕೂಡ ಇದ್ದಾರೆ. ಎಲ್ಲ ಡಾಕ್ಟರ್ ಸರಿಯಾಗಿ ಡ್ಯೂಟಿಗೆ ಬರ್ತಾ ಇಲ್ಲ ಮತ್ತು ಅವರವರು ಲೀವ್ ಮೇಲೆ ಹೋಗಿರೋದ್ರಿಂದ ಯಾರಿಗೆ ಇನ್ಚಾರ್ಜ್ ಕೊಟ್ಟು ಬೇಜವಾಬ್ದಾರಿತನ ಭಾಳ ಇದೆ. ಅದಕ್ಕೆ ಮುಂದಿನ ದಿನಮಾನಗಳಲ್ಲಿ ಈ ನಮ್ಮ ಜಿಲ್ಲೆಯ ಡಿ ಎಚ್ ಒ ಆದಂಥ ಸುರೇಂದ್ರ ಬಾಬು ಅವರು ಕೂಡ ಇದ್ರ ಬಗ್ಗೆ ಹೆಚ್ಚು ಕಾಳಜಿ ವಹಿಸಬೇಕಂತೇಳಿ ನಾನು ಸುರೇಂದ್ರ ಬಾಬು ಅವರಿಗೆ, ಡಿ ಎಚ್ ಅವರಿಗೆ ಪತ್ರಿಕಾ ಮಾಧ್ಯಮದ ಮುಖಾಂತರ ಅವರಿಗೆ ಮನವಿಯನ್ನು ಮಾಡ್ತಾ ಇದ್ದೇನೆ. ತಾವು ದಯವಿಟ್ಟು ಸಿನ್ನೂರು ಬಗ್ಗೆ ಹೆಚ್ಚು ಕಾಳಜಿ ವಹಿಸಿ ಇಡೀ ರಾಯಚೂರು ಜಿಲ್ಲೆದಾದ್ಯಂತ ಯಾ ಆರೋಗ್ಯ ಕಾಪಾಡುವಂಥ ಕೆಲಸ ಮಾಡಲಿ ಅಂತೇಳಿ ಇವತ್ತು ಒತ್ತಾಯ ಮಾಡಿದ್ವಿ. ಮತ್ತು ಇದನ್ನು ಮಾಡಲಿಲ್ಲ ಅಂದರೆ ಮುಂದಿನ ದಿನಮಾನಗಳಲ್ಲಿ ಹೋರಾಟ ಹಾಕ್ತೀವಿ. ಈಗ ಹಾಸ್ಪಿಟಲ್ ಮುಂದ್ಗಡೆ ಇರುವಂಥ ಶೆಡ್ಗಳು, ಯಾಕಂದರೆ ಸರ್ಕಾರ ದವಾಖಾನೆ ಕೂಡ ಎಲ್ಲಿ ಐತೆ ಅಂತ ಜನರು ಹುಡುಕುವಂಥ ಪರಿಸ್ಥಿತಿ ಇದೆ. ಕಮಿಷನರ್ ಈಗಾಗಲೇ ಎರಡು ಸ್ಟೇಟ್ಮೆಂಟ್ ನಾನು ಪೇಪರಲ್ಲಿ ನೋಡಿದ್ದೀನಿ. ರಸ್ತೆ ಬದಿ ಇರುವ ಅಂಗಡಿಗಳನ್ನು ಖಾಲಿ ಮಾಡ್ತಾವಂತ ಹೇಳಿದ್ರು, ಇವತ್ತಿಗೂ ಖಾಲಿ ಮಾಡಿಲ್ಲ. ಅದಕ್ಕೆ ಮುಂದಿನ ದಿನಮಾನಗಳಲ್ಲಿ ನಮ್ಮ ಪಕ್ಷದ ಎಲ್ಲ ಮುಖಂಡರ ಜೊತೆಗೆ ನಾವು ಹೋರಾಟವನ್ನು ಹಾಕಿಕೊಂಡು ಫುಟ್ಪಾತನ್ನು ಕ್ಲೀನ್ ಮಾಡುವಂಥದ್ದು ಮತ್ತು ಆಸ್ಪತ್ರೆಗಳು ಮತ್ತು ಸರ್ಕಾರಿಯ ಆಸ್ತಿಗಳನ್ನು ಉಳಿಸುವಂಥ ಕೆಲಸ ಈ ಕಾಂಗ್ರೆಸ್ ಸರ್ಕಾರ ಮಾರಾಟ ಮಾಡುವುದಕ್ಕೆ ನಿಂತಿದೆ, ಅದನ್ನು ಉಳಿಸುವಂಥ ಕೆಲಸ ನಾವು ಮಾಡ್ತೀವಿ ಅಂತೇಳಿ ಇವತ್ತಿನ ದಿವಸ ಎಲ್ಲ ಪತ್ರಿಕಾ ಮಾಧ್ಯಮದ ಮುಖಾಂತರ ಎಲ್ಲ ರೈತ ಬಾಂಧವರಿಗೆ ಕೂಡ ನಾವು ಮನವಿಯನ್ನು ಮಾಡ್ತೀವಿ. ನೀವು ಮೊನ್ನೆ ನೋಡಿರೋದಿಗೆ ಎಲ್ಲ ಆರ್ ಜಿ ರಸ್ತೆ ಕೆಳಗಿಂದ ಕೆನಾಲಿಗೆ ನೀರು ಬಂದಾದ್ಮೇಲೆ ಕೆಲವು ಜೋಳಕ್ಕೆ ನೀರು ಬೇಕಾಗಿದ್ದಾವೆ, ಕೆಲವು ಜನ ನೀರೇ ಇಲ್ಲ, ಕಾಲುವೆ ಬಂದ್ ಮಾಡಿದ್ದಾರೆ, ಅದನ್ನು ಕೇಳೋರೇ ಇಲ್ದಂಗೆ ಆಗಿದೆ ಸಿನ್ನೂರಾಗ. ಅದಕ್ಕೆ ದಯವಿಟ್ಟು ನೀರಾವರಿ ಇಲಾಖೆಯವರು ಕೂಡ ಹೆಚ್ಚಿನ ಸಂಖ್ಯೆಯಲ್ಲಿ ಈಗಾಗಲೇ ನೀರು, ಇದು ಒಂದು ನೀರು ಕೊಟ್ಟರೆ ಜೋಳ ಬರ್ತಾವೆ ರೈತರಿಗೆ. ಈ ಲಿಫ್ಟನ್ನು ಒಳಬಳ್ಳಾರಿ ಲಿಫ್ಟಲ್ಲಿ ನಿನ್ನೆ ಇಂಜಿನಿಯರಿಗೆ ನಾನು ಮಾತಾಡಿದ್ರೆ, ಏ ಇಲ್ಲ ಸರ್, ಫುಟ್ಬಾಲ್ ಹತ್ರ ನೀರಿಲ್ಲ, ಒಳಗೆ ನೀರಿಲ್ಲ, ನಾವಂತ ಲಿಫ್ಟ್ ಯಾಕೆ ಮಾಡಿದ್ರೆ ನಾವೇನು ಮಾಡಮ್ರಿ, ಸರ್ಕಾರ ಮಾಡೈತೆ ಅಂತ ಹೇಳ್ತಾರೆ. ಅದಕ್ಕೆ ಇಂಥ ಬೇಜವಾಬ್ದಾರಿ ಅಧಿಕಾರಿಗಳು ನಮ್ಮ ಸಿನ್ನೂರು ತಾಲೂಕಿನ ಕೆಲಸ ಮಾಡೋದು ಬೇಡ. ತಾವು ಕೆಲಸ ಮಾಡೋಕ್ಕೆ ಇಷ್ಟ ಇಲ್ಲ ಅಂದರೆ ದಯವಿಟ್ಟು ಎಲ್ಲರೂ ಟ್ರಾನ್ಸ್ಫರ್ ಮಾಡ್ಕೊಂಡು ಹೋಗ್ರಿ, ಬೇರೆ ಹೊಸಬ್ರು ಬಂದವ್ರು ಕೆಲಸ ಮಾಡ್ತಾರಂತೇಳಿ ನಾನು ಸರ್ಕಾರಕ್ಕೆ ಎಚ್ಚರಿಸುವಂಥ ಕೆಲಸ ಮಾಡ್ತಾಯಿದ್ದೀನಿ. ಡೆಪ್ಯೂಟಿ ಎಮ್ ಎಲ್ ಎ ಈಗ ನಮ್ಗೆ ಮೊನ್ನೆ ನಾಲ್ಕು ಮಂದಿ ಬಾಣಂತಿಯರ ಸಾವಾಗಿದೆ. ಈಗ ಚಿಕ್ಕ ಮಕ್ಕಳಾಗಲಿ ಬಾಣಂತಿಯರನ್ನ ಬೇರೆ ಕಡೆ ರೆಫರ್ ಏನು ಸಿಚುವೇಶನ್ ಎದ್ರ ಸಲುವಾಗಿ ರೆಫರ್ ಮಾಡ್ತಾರಂತ ನಿಮಗೊಂದು ನಮ್ಗೆ ಕ್ಲಿಯರ್ ಏನಂತ.
ಈಗ ನಾವು ನಾವು ಚಿಕ್ಕ ಮಕ್ಳು ಡಾಕ್ಟರ್ ಅಷ್ಟೇ.
ಈಗ ಭಾಳ ನಮ್ಮ ಚಿನ್ನೂರಾಗ ಈಗ ನಿಮ್ಮ ಡಾಕ್ಟ್ರು ಈಗ ಇನ್ಚಾರ್ಜ್ ಡಾಕ್ಟ್ರಿಗೆ ಮಾತಾಡಿದ್ರು, ಬೇರೆ ಪೇಷಂಟ್ಗಳನ್ನ ಸೀರಿಯಸ್ ಆದ ಕೂಡಲೇ ರಾಯಚೂರು ಬಳ್ಳಾರಿ ಹೋಗ್ರಿ ಅಂತ. ನಮ್ಮದು ಹಂಡ್ರೆಡ್ ಬೆಡ್ ಹಾಸ್ಪಿಟಲ್
ಅದೇ ಮತ್ತೆ ನೀವು ಸರ್ ಹತ್ರನೇ ಮಾತಾಡಿ.
ಅಲ್ಲಮ್ಮ, ನೀನು ನೀನು ಮಕ್ಕಳ ಡಾಕ್ಟ್ರು ಹೌದಲ್ಲ? ಹಾಂ, ಏನು ಡಿಸೀಸ್ ಏನಂತ ಇಲ್ಲಿ ಫೆಸಿಲಿಟಿ ಇಲ್ಲ, ಎದ್ರ ಸಲುವಾಗಿ ಬೇರೆ ಕಡೆ ರೆಫರ್ ಮಾಡಿ.
ಫೆಸಿಲಿಟಿ ಎಷ್ಟೈತಿ ಅಷ್ಟು ಅಡ್ಮಿಟ್ ಮಾಡೇ ಮಾಡ್ತೀವಿ.
ಹಾಂ,
ಇಲ್ಲಾರ್ದದ ಫೆಸಿಲಿಟಿಗೆ ಕಳ್ಸಿರ್ತೀವಿ.
ಅದೇ ಏನು ಫೆಸಿಲಿಟಿ ಏನಿಲ್ಲ ನಮ್ಮಲ್ಲಿ ಅಂತ.
ನಮ್ದು ಇದು ಏನೈತಲ್ಲ, ನ್ಯೂ ಬಾರ್ನ್ ಸ್ಟೆಬಿಲೈಸಿಂಗ್ ಯೂನಿಟ್ ಅಷ್ಟೇ.
ಹಾಂ
ನ್ಯೂ ಬಾರ್ನ್ ಅಡ್ಮಿಟ್ ಮಾಡಬೇಕು ಅಂತಂದ್ರೆ N I C U, neonatal intensive care unit ತರ ಇರಬೇಕು.
ಹಾಂ, ಅದೇ ಇಲ್ಲ.
ನಮ್ದೇನಿದೆ ಸ್ಟೆಬಿಲೈಸಿಂಗ್ ಯೂನಿಟ್ ಇಲ್ಲಿ ಇರೋದು.
ಹಾಂ, ಇರೋದು.
ಎರಡು ಬೆಡ್ ಅದ ಅಷ್ಟೇ, ಎರಡು ಬೆಡ್ಡಿಗೆ ಅಷ್ಟೇ ನಮ್ಮ ಹತ್ರ ಸೌಲಭ್ಯ ಇರೋದು.
ಹಾಂ, ಉಳಿದು ಅದಕ್ಕಿಲ್ಲ.
ಇಲ್ಲ,
ಇನ್ನು ಏನು ಏನು ಇನ್ನು ಕಡಿಮೆ ಇರೋದು ಏನಿದೆ ನಮ್ಮಲ್ಲಿ?
ನಮ್ಮಲ್ಲಿ ಇನ್ನ ಬಾ ಭಾಳ ದೊಡ್ಡದೇ ಬೇಕು ಅದಕ್ಕೆ.
ಈಗ ನಮ್ಮಲ್ಲಿ ಹಂಡ್ರೆಡ್ ಬೆಡ್ ಹಾಸ್ಪಿಟ್ಲ್ ಅಲ್ಲಮ್ಮ. ಈಗ ನೀವು ಇಂತ
ಹಂಡ್ರೆಡ್ ಬೆಡ್ ಅಂತಂದ್ರೆ ಪೂರ್ತಿ ಎಲ್ಲಾರ್ದು ಫುಲ್ಲದಕ್ಕ ಹಂಡ್ರೆಡ್.
ಎಲ್ಲಾರ್ದು ಅಲ್ಲ, ನಿನ್ನ ನಿನ್ನ ನಿಮ್ಮ ಡಿಪಾರ್ಟ್ಮೆಂಟಿಗೆ ಸಂಬಂಧ ನಿಮ್ಮದಿದು ಗೊತ್ತಮ್ಮ.
ನಮ್ದು ಹಂಡ್ರೆಡ್ ಬೆಡ್ ಇಲ್ಲ ನಮ್ದು. ನಮ್ದು new born new neonatal intensive care unit ಅಂತ ಬೇಕು ನ್ಯೂ ಬಾರ್ನ್ ಅಡ್ಮಿಟ್ ಮಾಡೋಕ್ಕೆ.
ಹಾಂ
ನಮ್ದು ಇದು ಏನಿದೆ ಎನ್ ಬಿ ಎಸ್ ಯು ಅಂತ, ಅಂದರೆ new born stabilising unit.
ಹಾಂ
New born stabilising unit ಅಂತ ಡೆಲಿವರಿ ಆಗಿದ್ದನ್ನ ಎಷ್ಟು ನಮ್ಮ ಕೈಲಾಗುತ್ತೆ ಅಷ್ಟು ಟ್ರೀಟ್ಮೆಂಟ್ ಕೊಟ್ಟು ಮುಂದೆ ಕಳಿಸೋಷ್ಟು ಫೆಸಿಲಿಟಿ ಅಷ್ಟೇ.
ಅಷ್ಟೇ ಇದೆ ನಮ್ಮ. ಹೆಚ್ಚಿನ ಟ್ರೀಟ್ಮೆಂಟ್ಗೆ ಅಂದ್ರೆ ಬೇರೆ ಕಡೆ ರಿಫರ್ ರೆಫರ್ ಮಾಡ್ತಾರೆ.
ಹೆಚ್ಚಿನ ಟ್ರೀಟ್ಮೆಂಟ್ ಈಗ ಜಾಂಡೀಸು ಇದು ಇರುತ್ತಲ್ಲ, ಫೋಟೋಥೆರಪಿ ಕೊಡ್ತೀವಿ.
ನಿಮ್ಮ ಹತ್ರ ಫೋಟೋಥೆರಪಿ ಅವು ಯಾವುದು ಇಲ್ಲ ಮೇಡಮ್?
ಫೋಟೋಥೆರಪಿ ಐತೆ, ಅಷ್ಟು ಮಾಡೋಷ್ಟು ಐತೆ.
ಫೋಟೋಥೆರಪಿ ಮತ್ತು ಯಾವ ಮ ಪ್ರತಿ ಮಗುನು ಡೆಲಿವರಿ ಆಗ್ತಿದ್ದಂಗೆ ಪ್ರತಿ ಮಗುನು ನೀವು ಯಾಕೆ ಬೇರೆ ಹಾಸ್ಪಿಟ್ಲಿಗೆ?
ಫೋಟೋಥೆರಪಿದು ಒಂದಿರೋದು. ಅದಕ್ಕಿಂತ ಹೆಚ್ಚಿಗೆ ಯಾವ ಪ್ರೈವೇಟಿಗೂ ಕಳ್ಸೋದಿಲ್ಲ ನಾವು.
ಪಬ್ಲಿಕ್
ಕಳ್ಸೋದು ರಾಯಚೂರು ಬಳ್ಳಾರಿ. ಅವ್ರಿಗೆ ಒಂದು ಲೆಟರ್ ಬರೆದು ಕಳಿಸ್ತೀವಿ, ರೆಫರಲ್ ಲೆಟರ್, ರಾಯಚೂರಿಗೆ ಹೋಗಿ.
ಈಗ ಕಂಪ್ಲೇಂಟ್ ಏನಿದೆ ಅಮ್ಮ, ನಿಮ್ಮ ಮಕ್ಕಳ ಡಾಕ್ಟರ್ ಕಂಪ್ಲೇಂಟ್ ಏನಂದ್ರೆ ಪಬ್ಲಿಕ್ ಅದು ಡಾಕ್ಟ್ರು ಇಲ್ಲೇ ಪ್ರೈವೇಟ್ ಹಾಸ್ಪಿಟಲ್ಗೆ ರೆಫರ್ ಮಾಡ್ತಾರೆ, ಯಾಕೆ ಮಾಡ್ತಾರಂತ. ಅದನ್ನ ಈಗ ಅದಕ್ಕೆ ಎಲ್ಲ ವಾರ್ಡ್ಗಳಿಗೆ ನಾವು ವಿಸಿಟ್ ಮಾಡಿ ಏನು ಪ್ರಾಬ್ಲಮ್ ಆಯ್ತು ನೋಡಿದ್ವಿ, ಎಲ್ಲ ನೋಡಿದ್ವಿ ಮೇಡಮ್.
ನಾವು ಅದೇ ನೋಡ್ ಬರ್ರಿ ನಮ್ದು ವಾರ್ಡ್. ನಮ್ದು ಎಷ್ಟೈತಿ ನೋಡ್ರಿ, ನಮ್ದು ಎನ್ ಬಿ ಎಸ್ ಯು ಅನ್ನೋದು ಎಷ್ಟು ಐತೆ ನೋಡ್ರಿ, ಎಷ್ಟು ಜಾಗ ಐತಿ ನೋಡ್ರಿ, ಅದ್ರಾಗ ಎಷ್ಟು ಅಡ್ಮಿಟ್ ಮಾಡ್ಕೋಬಹುದು ನೋಡ್ರಿ.
ನೀರು ಬರ್ತಾವ್ರಿ ಡಾಕ್ಟರ್ ಟ್ಯಾಪಿಗೆ ಬರ್ತಾ ಅಲ್ಲ ನೋಡ್ರಿ, ಎಲ್ಲ ಟ್ಯಾಪ್ ಚೆಕ್ ಮಾಡಿದ್ರೆ ಬರ್ತಾ ಇಲ್ಲ ಎಲ್ಲಿ, ಅದಕ್ಕೆ ಕೇಳಿದೆ.
ನಾನು ಕೇಳ್ತೀನಿ ಮೇಡಮ್.
ಅದೇ ನಮ್ಮಷ್ಟ ಎಷ್ಟಿದೆ ಅಷ್ಟು ಅಂತೂ ಮಾಡ್ತಾ ಇದ್ದೀವಿ.
ಜನರಲ್ ಫಿಸಿಷಿಯನ್ ಅದೇ ನೋಡಿ ಎಲ್ಲ ಅವ್ರು ಹೋಗಿ ನೋಡ್ತಾರೆ ಬಿಡು, ನಾವು ಹೋಗಿ ಡಿಸ್ಟರ್ಬ್ ಮಾಡ್ತೀವಿ.
ಇಲ್ಲ, ಒಂದೇ ನಿಮಿಷ, ನೀವು ವಿಸಿಟ್ ಒಂದು ಮಾಡಿದಂತ ಗೊತ್ತಾಗುತ್ತೆ.
ಜನರಲ್ ಫಿಸಿಷಿಯನ್ ಅದೇ ನೋಡಿ ಎಲ್ಲ ಅವ್ರು ಹೋಗಿ ನೋಡ್ತಾರೆ ಬಿಡು, ನಾವು ಹೋಗಿ ಡಿಸ್ಟರ್ಬ್ ಮಾಡ್ತೀವಿ.
ಇಲ್ಲ, ಒಂದೇ ನಿಮಿಷ, ನೀವು ವಿಸಿಟ್ ಒಂದು ಮಾಡಿದಂತ ಗೊತ್ತಾಗುತ್ತೆ.
ಜನರಲ್ ಫಿಸಿಷಿಯನ್ ಅದೇ ನೋಡಿ ಎಲ್ಲ ಅವ್ರು ಹೋಗಿ ನೋಡ್ತಾರೆ ಬಿಡು, ನಾವು ಹೋಗಿ ಡಿಸ್ಟರ್ಬ್ ಮಾಡ್ತೀವಿ.
ಇಲ್ಲ, ಒಂದೇ ನಿಮಿಷ, ನೀವು ವಿಸಿಟ್ ಒಂದು ಮಾಡಿದಂತ ಗೊತ್ತಾಗುತ್ತೆ.
ಅಲ್ಲಿ ಪ್ರಶ್ನೆ ಕೆಳಗೆ ಮಾತಾಡ, ಅವ್ರು ಏನ್ ಮಾಡೋದು ಡಾಕ್ಟರ್? ಇವತ್ತು ಒಂದ್ ದಿವಸ ಇನ್ಚಾರ್ಜ್ ನೀವು ಇರ್ರಿ ಸರ್.
ದಯವಿಟ್ಟು ತಪ್ಪದೇ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಬಾಕ್ಸ್ನಲ್ಲಿ ತಮ್ಮ ಅನಿಸಿಕೆಯನ್ನು ತಿಳಿಸಿ.